ಕಾಡಿನ ಮೇಲೆ ಸೂರ್ಯೋದಯವಾಗುತ್ತದೆ. ಪ್ರಾಣಿ ಹಕ್ಕಿಗಳು ಚೇತನದಿಂದ ಎದ್ದುಕೊಳ್ಳುತ್ತವೆ. ಆದರೆ ಲೋಲೋ, ಆಲಸ್ಯ ಸಿಂಹ ಮಾತ್ರ ಬೇರೆ. ಅವನು ತನ್ನ ಮೆಚ್ಚಿನ ಮಾವಿನ ಮರದ ಕೆಳಗೆ ಜಂಬಿಸುತ್ತಾನೆ. ಆಟವಾಡುವ ಬದಲು, ಬೇಟೆ ಹಿಡಿಯುವ ಬದಲು ಲೋಲೋ ಹಿಂದು ಮುಗಿದು ಮಲಗಿ ಮಾವಿನ ಕಾಯಿ ಕಡೆ ನೋಡುತ್ತಾನೆ. ಕುತೂಹಲ ಮಂಗ ಮರದಿಂದ ಜಿಗಿದು ಬಂದು ನಗುತ್ತದೆ. ನೋಡಿ ಲೋಲೋ, ಯಾವಾಗಲೂ ಮಲಗುತ್ತಾನೆ. ಉಳಿದ ಪ್ರಾಣಿಗಳು ಸಹ ನಗುತ್ತವೆ. ಅಷ್ಟರಲ್ಲಿ ಜ್ಞಾನಿ ಆನೆ ಮುಂದೆ ಬರುತ್ತದೆ. ಎಲ್ಲರೂ ಕೇಳಿ, ನಾಳೆ ನಮ್ಮ ಕಾಡಿನಲ್ಲಿ ಕ್ರೀಡಾ ದಿನ ಎಂದು ಘೋಷಿಸುತ್ತದೆ. ಎಲ್ಲಾ ಪ್ರಾಣಿಗಳು ಚಪ್ಪಾಳೆ ಹೊಡೆಯುತ್ತವೆ. ಮೊಲ, ಜಿರಾಫೆ, ಝೀಬ್ರಾ ಆಲ್ ತುಂಬಾ ಖುಷಿಯಿಂದ ಕೂಗುತ್ತವೆ. ಆದರೆ ಲೋಲೋ ತಲೆಯನ್ನು ಹೊಡೆದು ನಗುತ್ತಾನೆ. ಕ್ರೀಡೆನಾ? ಅಯ್ಯೋ, ನನಗೆ ತುಂಬಾ ಕೆಲಸದಂತೆ ಕಾಣುತ್ತದೆ. ಪ್ರಾಣಿಗಳು ಮತ್ತೆ ನಗುತ್ತವೆ. ಅಂದು ರಾತ್ರಿ ಲೋಲೋ ಕನಸು ಕಾಣುತ್ತಾನೆ. ತನ್ನ ಕಿರೀಟವು ಹಾರಿ ಹೋಗುತ್ತದೆ. ಪ್ರಾಣಿಗಳು ಅವನನ್ನು ನೋಡಿ ನಗುತ್ತವೆ. ಮುಂದಿನ ಬೆಳಗ್ಗೆ ಕಾಡು ಹಬ್ಬದಂತೆ ಅಲಂಕಾರಗೊಂಡಿದೆ. ಮರಗಳಲ್ಲಿ ಹಾರಗಳು, ಹಣ್ಣುಗಳು ಎಲ್ಲೆಡೆ ಹೊಳೆಯುತ್ತವೆ. ಓಟ ಪ್ರಾರಂಭ. ಮೊಲ ಮತ್ತು ಜಿಂಕೆ ಗಾಳಿಯಂತೆ ಓಡುತ್ತವೆ. ಲೋಲೋ ಮೂರು ಹೆಜ್ಜೆ ಹಾಕಿ ಹಾಫ್ ಆಗುತ್ತಾನೆ. ಮರ ಏರುವ ಆಟ. ಮಂಗಗಳು ಕ್ಷಿಪ್ರವಾಗಿ ಏರುತ್ತವೆ. ಲೋಲೋ ಜಾರಿ ಕೊಂಬೆಗೆ ಅಂಟಿಕೊಂಡು ಕೆಳಗೆ ಜಾರುತ್ತಾನೆ. ನಂತರ ನದಿಯಲ್ಲಿ ಈಜಾಟ. ಮೊಸಳೆ, ಬಾತುಕೋಳಿ, ಹಿಪ್ಪು ಸುಲಭವಾಗಿ ಈಜುತ್ತವೆ. ಲೋಲೋ ಮಾತ್ರ ನೀರು ನುಂಗಿ ಕೆಮ್ಮುತ್ತಾನೆ. ಸಂಕೋಚದಿಂದ ಲೋಲೋ ತನ್ನ ಮಾವಿನ ಮರದ ಕೆಳಗೆ ಕುಳಿತುಕೊಳ್ಳುತ್ತಾನೆ. ಉಳಿದವರು ಹಬ್ಬ ಮಾಡಿಕೊಂಡು ನೃತ್ಯ ಮಾಡುತ್ತಾರೆ. ಹಠಾತ್ ದಡ್! ಒಂದು ದೊಡ್ಡ ಮಾವು ಅವನ ತಲೆಯ ಮೇಲೆ ಬೀಳುತ್ತದೆ. ಲೋಲೋ ತಲೆಯನ್ನು ಒರೆಸುತ್ತಾನೆ. ಅವನ ಮುಖದಲ್ಲಿ ಚಾಣಾಕ್ಷ ನಗು ಮೂಡುತ್ತದೆ. ಅಯ್ಯೋ, ಈ ಮಾವಿನ ಮರವೇ ನನಗೆ ಸಹಾಯ ಮಾಡಬಹುದು. ಅಂತಿಮ ಸ್ಪರ್ಧೆ, ಹಣ್ಣು ಹಿಡಿಯುವುದು. ಎಲ್ಲ ಪ್ರಾಣಿಗಳು ಓಡಾಡುತ್ತಾ ಹಣ್ಣುಗಳನ್ನು ತಮ್ಮ ತಟ್ಟೆಗಳಲ್ಲಿ ಹಿಡಿಯಲು ಪ್ರಯತ್ನಿಸುತ್ತವೆ. ಆದರೆ ಲೋಲೋ ಸುಮ್ಮನೆ ಮಾವಿನ ಮರದ ಕೆಳಗೆ ಕುಳಿತಿದ್ದಾನೆ. ಮಾವುಗಳು ಅವನ ಬಟ್ಟಲಿಗೂ ಬಾಯಿಗೂ ಬೀಳುತ್ತವೆ. ಜ್ಞಾನಿ ಆನೆ ತನ್ನ ಕೊಂಬನ್ನು ಎತ್ತಿ ಘೋಷಿಸುತ್ತದೆ, ಈ ಸ್ಪರ್ಧೆಯ ಗೆದ್ದವನು ಲೋಲೋ ಸಿಂಹ. ಕಾಡಿನೆಲ್ಲ ಆಶ್ಚರ್ಯದಿಂದ ನಿಂತುಕೊಳ್ಳುತ್ತದೆ. ಎಲ್ಲ ಪ್ರಾಣಿಗಳು ಚಪ್ಪಾಳೆ ಹೊಡೆಯುತ್ತವೆ. ಮಂಗಗಳು ಕುಣಿಯುತ್ತವೆ. ಜಿರಾಫೆಗಳು ನಗುತ್ತವೆ. ಹಕ್ಕಿಗಳು ಹಾಡುತ್ತವೆ. ಲೋಲೋ ತನ್ನ ಕಿರೀಟ ಧರಿಸಿ ಹೆಮ್ಮೆ ಪಡುವನು. ನಾನು ಆಲಸ್ಯನಾದರೂ ಕೆಲವೊಮ್ಮೆ ಆಲಸ್ಯದ ಮಿದುಳುಗಳು ಬುದ್ಧಿವಂತ ಪರಿಹಾರಗಳನ್ನು ಕಂಡುಕೊಳ್ಳುತ್ತವೆ.